ನಮ್ಮ ಇಂಡಸ್ಟ್ರಿಲಿ ಏನಾಗಿದೆ ಅಂದ್ರೆ, ಅನ್ಫಾರ್ಚುನೇಟ್ಲಿ ಯಾಕದು ಆ ಮಟ್ಟಕ್ಕೆ ಬಂದು ನಿಂತಿದೆ ನನಗೆ ಗೊತ್ತಿಲ್ಲ, ಆಯ್ತಾ? ಆರ್ಟಿಸ್ಟ್ಗೆ ಟ್ಯಾಲೆಂಟ್ ಇದ್ರೆ ಮಾತ್ರ ಅವಕಾಶ ಸಿಗುತ್ತೆ ಅನ್ನೋ ಕಾಲ ಹೋಗ್ಬಿಟ್ಟಿದೆ ಸರ್, ಆಯ್ತಾ? ಕಷ್ಟಪಡೋ ಆರ್ಟಿಸ್ಟ್ ಇದ್ದಾರೆ, ಟ್ಯಾಲೆಂಟ್ ಇದೆ ಆರ್ಟಿಸ್ಟ್ ಇದ್ದಾರೆ, ಅವ್ರಿಗೆ ಅವಕಾಶ ಸಿಗುತ್ತೆ ಅನ್ನೋದು ಹೋಯ್ತು. ಮೋಸ್ಟ್ಲಿ ಅದು ಹೋಗೇನೋ ಒಂದು 20 ವರ್ಷದ ಮೇಲೆ ಆಗೋಗ್ಬಿಟ್ಟಿದೆ. ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ, ಎಲ್ಲ ಏನದು ನನಗೆ ಗೊತ್ತಿರೋರು, ನಮಗೆ ಪರಿಚಯ ಇರೋರು, ನನಗೆ ಬೇಕಾದವರು, ಅಥವಾ ಅವಳು ಅವತ್ತು ನನಗೆ ಅಲ್ಲೆಲ್ಲೋ ಹಾಯ್ ಹೇಳಿಲ್ಲ, ನಾನು ಅವಳನ್ನ ಕರೆಯಲ್ಲ, ಇವೆಲ್ಲ ಏನು ಕ್ಷುಲ್ಲಕ ಕಾರಣಗಳಿಗೆ ಎಷ್ಟೋ ಆರ್ಟಿಸ್ಟ್ಗಳ ಲೈಫ್ ಏನೇನೋ ಆಗ್ತಾ ಇದೆ. ಯಾಕಂದ್ರೆ you never know ಯಾವ ಆರ್ಟಿಸ್ಟ್ ಯಾವ ಟೈಮಲ್ಲಿ ಎಂತ ಪರಿಸ್ಥಿತಿಲಿ ಇರ್ತಾರೆ. ನೀವು ಅವ್ರನ್ನ ಯಾವ್ದೋ ಒಂದು ಈಗೋಗೆ ಕರೆದ್ ಬಿಟ್ಬಿಟ್ಟಿರ್ತೀರಾ, ಆ ಒಂದು ಪ್ರಾಜೆಕ್ಟ್ ಇಂದ ಅವ್ರ ಲೈಫಲ್ಲಿ ಇನ್ನೇನೋ ಆಗಬಹುದು. ನಾನು ಹೇಳ್ತಾರೆ ಹೆಸರು ಅಂತಲ್ಲ, ಸಿ ಡಬ್ಬಿಂಗ್ ಅಲ್ಲಿ ನಾವೇನಲ್ಲಿ ಕೋಟಿ ದುಡಿತಾ ಇಲ್ಲ, ಬಟ್ ಆದ್ರೂನು ಆ ಒಂದ್ ಸ್ವಲ್ಪ ದುಡ್ಡು you never know ಅವ್ರಿಗೆ ಯಾವ ತರ ಹೆಲ್ಪ್ ಆಗುತ್ತೆ, ಅವ್ರು ಎಂತ ಪರಿಸ್ಥಿತಿಲಿ ಇದ್ದಾರೆ. ಜಸ್ಟ್ because ಅವಳಲ್ಲೆಲ್ಲೋ.